ಇನ್ನು ಈ ಗುಂಡಿ ಸಮಸ್ಯೆ ಕಂಪ್ನಿಗಳು ಕೂಡ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ ಅಂತ ನೇರವಾಗಿ ಟ್ವೀಟ್ ಮಾಡ್ತಾ ಇವೆ. ಇದು ನೋಡಿ, ಟಿ ವಿ ನೈನ್ ಯಾವುದಾದ್ರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಅಭಿಯಾನ ಮಾಡಿದರೆ ಆ ಅಭಿಯಾನಕ್ಕೊಂದು ಅರ್ಥ ಇರುತ್ತೆ. ಗುಂಡಿ ಗೊಟರ್ಗಳು ಹೆಂಗಿವೆ ಅದನ್ನು ನಾವು ತುಂಬ ಚೆನ್ನಾಗಿ ಈ ಕನ್ನಡಿ ಇಟ್ಟು ತೋರಿಸಿದ್ವಿ ನೋಡ್ರಪ್ಪ ಅಂತ ಹೇಳಿ ಅಂತ. ಆದರೆ ಇದು ಯಾವುದನ್ನು ಕೂಡ ವ್ಯವಸ್ಥೆ ಅರ್ಥ ಮಾಡ್ಕೊಳ್ಳಿಲ್ಲ. ಅದರ ಪರಿಣಾಮ ನೋಡಿ, ಈಗ ಕಂಪ್ನಿಯವ್ರು ನೇರವಾಗಿ ಹೇಳ್ತಾ ಇದ್ದಾರೆ ನಾವು ಬಿಟ್ಟು ಹೋಗ್ತೀವಿ ಅಂತ. ಬೇರೆ ಬೇರೆ ಕಂಪ್ನಿಗಳನ್ನು ಈ ಆಂಧ್ರ ಪ್ರದೇಶ ಕೈ ಬೀಸಿ ಕರೆಯುವಂಥದ್ದು ಇದೆಯಲ್ಲ, ಅದೇನು ಹೊಸದೇನೂ ಅಲ್ಲ. ನಾನು ಕೆಲವು ಉದಾಹರಣೆಗಳನ್ನ ಹೇಳ್ತೀನಿ. ಒಂದು ಚೂರು ಏನಾದರೂ ನಮ್ಮವ್ರು ಮನಸ್ಸು ಮಾಡಿದರೆ ಈ ಕಿಯಾ ಇದೆಯಲ್ಲ, ಕಿಯಾ ಪಕ್ಕದಲ್ಲಿ ಆಂಧ್ರಕ್ಕೆ ಹೋಗ್ತಿರ್ಲಿಲ್ಲ. ಅದನ್ನೇ ಡಾಕ್ಟರ್ ಅಶ್ವತ್ಥನಾರಾಯಣ್ ಹೇಳ್ತಾರೆ, ಎಲ್ಲ ತೆರಿಗೆ ಏರಿಸ್ಕೊಂಡು ಅಭಿವೃದ್ಧಿ ಶೂನ್ಯ ಆಗಿದೆ ಇಲ್ಲಿ, ಆದರೆ ಪಕ್ಕದವ್ರು ನೋಡಿದ್ರೆ ಕೈ ಬೀಸಿ ಕರಿತಾ ಇದ್ದಾರೆ. ಬೆಂಗಳೂರು ತನ್ನ ಮಾನ್ಯತೆ ಕಳ್ಕೊಳ್ತಾ ಇದೆ, ಅಂಥ ಪರಿಸ್ಥಿತಿ ಉದ್ಭವ ಆಗಿದೆ. ರಾಜ್ಯ ಸರ್ಕಾರ ಬೆಂಗಳೂರನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ, ಇದರ ಪರಿಣಾಮಗಳು ಬಹಳ ಘೋರವಾಗಿರ್ತವೆ ಅಂತಾರೆ ಅಶ್ವತ್ಥನಾರಾಯಣ್.
ಈ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸೋದ್ರಲ್ಲಿ, ಇವತ್ತು ಕಾರ್ಯನಿರ್ವಹಿಸೋದ್ರಲ್ಲಿ ಗುಂಡಿ ಮುಚ್ಚೋದ್ರಲ್ಲೇ ವಿಫಲರಾಗಿರೋದು. ಎಲ್ಲ ಕಡೆ ನಾವು ನೋಡ್ಬೋದು ಗುಂಡಿಗಳಿರೋವಂಥದ್ದು, ಕಸದ ರಾಶಿಗಳು ಎಲ್ಲ ಕಡೆ ನೋಡುವಂಥದ್ದು ಆಗ್ತದೆ. ಅತಿ ಹೆಚ್ಚಿನ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ ಅತಿ ಹೆಚ್ಚಿನ ಟ್ಯಾಕ್ಸು, ಪೆಟ್ರೋಲ್ ಡೀಸೆಲಿಂದ ಹಿಡಿದು ಪ್ರತಿಯೊಂದು ಏರ್ಸ್ಕೊಂಡೋಗಿ ಒಂದೂವರೆ ಲಕ್ಷ ಕೋಟಿಯಷ್ಟು ಹೆಚ್ಚಿನ ಹಣವನ್ನು ಪಡ್ಕೊಂಡಿದ್ದಾರೆ. ಆದರೆ ಅಭಿವೃದ್ಧಿ ಶೂನ್ಯ. ಬೆಂಗಳೂರಿನ ಅವ್ಯವಸ್ಥೆ ಮಾಡೋದ್ರಲ್ಲಿ ಯಶಸ್ವಿಯಾಗಿರೋದು ಈ ಕಾಂಗ್ರೆಸ್ ಸರ್ಕಾರ. ಹಣ ತೊಗೊಂಡಿದ್ದಾರೆ, ಒಲಿ ಸೇವೆನಾರ ಕೊಡ್ತಾರಾ? ಇವ್ರ ದುಡ್ಡಂತೂ ಕೊಡಲ್ಲ. ಪಾಪ ಬೆಂಗಳೂರು ನಗರದ ಕಾರ್ಪೊರೇಷನ್ಗೆ ಬಂದಿದ್ದಂಥ ಆದಾಯದಲ್ಲಾರ ಕೆಲಸ ಮಾಡಿ ಇಂಥ ಡೆಡ್ಲೈನ್ಗಳು ಭಾಳಷ್ಟು ಕೊಟ್ಬಿಟ್ಟಿದ್ದಾರೆ. ಈ ಸರ್ಕಾರ ಏನೋ ಒಂಥರ ಬೆಂಗಳೂರು ವಿರೋಧಿಗಳಿದ್ದಾಗೆ, ಬೆಂಗಳೂರು ಇವ್ರಿಗೆ ಓಟ್ ಹಾಕಲ್ಲ, ಬೆಂಗಳೂರು ನಮಗೆ ಪೂರಕವಾಗಿಲ್ಲ, ಬೆಂಗಳೂರಿಗೆ ಕೆಲಸ ಮಾಡಬಾರ್ದು ಅನ್ನುವಂಥದ್ದು ಮನಸ್ಥಿತಿ ಇವರಲ್ಲಿದೆ. ಕಾಂಪಿಟೇಷನ್ ಇದ್ದಾಗ ಸಹಜವಾಗಿ ಬೇರೆ ಬೇರೆ ರಾಜ್ಯಕ್ಕೆ ಅವರಲ್ಲಿ ನಮ್ಮಲ್ಲಿ ಯಾವ ರೀತಿ ದೊಡ್ಡ ದೊಡ್ಡ ಕಂಪ್ನಿಗಳು, ನೂರಾರು ಕಂಪ್ನಿ, ಸಾವಿರಾರು ಕಂಪ್ನಿಗಳಿದೆ, ಅಲ್ಲಿ ಯಾರು ಹೋಗಲ್ಲ. ಸೊ ಹಾಗಾಗಿ ಸಹಜವಾಗಿ ಅವರು ಇಲ್ಲಿಂದ ಯಾರನ್ನಾರು ಕರ್ಕೊಳ್ಳೋಣ, ಕರೆಯೋಣ, ಇನ್ವೈಟ್ ಮಾಡೋಣ, ಅದಕ್ಕೆ ಮಾಡ್ತಾರೆ. ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಾವು ಅದ್ರ ಬಗ್ಗೆ ನಮಗೇನು, ನಾವು ಅವ್ರನ್ನ ಏನು ಮಾಡಬೇಡಿ, ಏನು ಮಾಡಿ ಅಂತ ನಾವು ಹೇಳಕ್ಕೆ ನಾವು ಯಾರು ಅಲ್ಲ. ನಾವು ಇರೋರನ್ನ ನಾವು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಮನೆಯಲ್ಲಿರೋರನ್ನ ನಾವು ಉಳಿಸ್ಕೋಬೇಕು, ಇನ್ನೂ ಬೇರೆಯವ್ರನ್ನೂ ನಾವು ಕರ್ಕೊಂಬರ್ಬೇಕು.
ನಾನು ಬ್ರೇಕ್ಗಿಂತ ಮೊದಲೊಂದು ಮಾತನ್ನು ಹೇಳಿದೆ, ಟಿ ವಿ ನೈನ್ ಏನಾದರೂ ಅಭಿಯಾನ ಮಾಡುತ್ತೆ ಅಂತಂದರೆ ಅದೊಂದು ಎಚ್ಚರಿಕೆಯ ಗಂಟೆ. ವ್ಯವಸ್ಥೆಗಳು ಹಿಂದೆಲ್ಲ ಎಚ್ಚೆತ್ಕೊಂಡಿವೆ. ಡಿ ಕೆ ಶಿವಕುಮಾರ್ ಕೂಡ ಹೇಳಿದರು, ನೀವು ತೋರಿಸ್ತಾ ಹೋಗಿ ನಾವು ಗುಂಡಿ ಮುಚ್ಚುತ್ತಾ ಬರ್ತೀವಿ ಅಂತ. ಆದರೆ ಹೆಂಗತ್ತ ಮುಚ್ಚಲಿಲ್ಲ ಗುಂಡಿಗಳು, ಇನ್ನೂ ಬಾಯಿ ತರ್ಕತ್ತಾ ಹೋದವು. ಎಷ್ಟೋ ಅಂತ ಮುಚ್ಚುತ್ತಾರೆ ಅವ್ರೂ. ಎಲ್ಲಿದೆ ಫಂಡು, ಏನು ಮಾಡೋಕ್ಕೆ ಸಾಧ್ಯ? ಇಂಥ ಸ್ಥಿತಿ ಇದೆ. ಡಿ ಕೆ ಶಿವಕುಮಾರ್ ಅವರಿಗೆ ಕನಸು ಕನವರಿಕೆಗಳಿದೆ ಬೆಂಗಳೂರು ಬಗ್ಗೆ ಅನ್ನೋದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಅದು ಆಗಬೇಕಲ್ಲ, ಬರೀ ಕನಸು ಕಂಡ್ರೆ ಏನು ಬಂತು, ಸಾಕಾರ ಆಗಬೇಕಲ್ಲ ಸ್ವಾಮಿ. ನಾವು ತೋರಿಸಿದ್ವಿ.